ಹೌದು, Benki Thanisha ಜೊತೆ ಇದೀಗ ವರ್ತೂರ್ ಸಂತೋಷ್ ಅವರು ಸೂಪರ್ ಅಂದ್ರೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ಯಾವ ಒಂದು ಕಾರ್ಯಕ್ರಮ ಅಂತ ಅನ್ಕೊಳ್ಳೋದಾದ್ರೆ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಜಾಕ್ಪಾಟ್ ಅಂತ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಸೂಪರ್ ಆಗಿ ಈಗ ಡ್ಯಾನ್ಸ್ ಅನ್ನ ಕೂಡ ಮಾಡ್ತಾ ಇದ್ದಾರೆ ವರ್ತೂರ್ ಸಂತೋಷ್ ಅವರ ಜೊತೆ Benki Thanisha. ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಇದನ್ನ ನೋಡಬೇಕು ಅಂತ. ಆದಷ್ಟು ಬೇಗ ಕೂಡ ಬರುತ್ತೆ. ತುಂಬಾ ಜನರಿಗೂ ಕೂಡ ವರ್ತೂರ್ ಸಂತೋಷ್ ಮತ್ತೆ Thanisha, Benki Thanisha ಇಬ್ಬರು ಕೂಡ ಇಷ್ಟ. ಸೊ ಒಂದು ಜಾಕ್ಪಾಟ್ ಕಾರ್ಯಕ್ರಮ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಜೊತೆಗೆ ಬೇರೆ ಬೇರೆ ವರ್ತೂರ್ ಸಂತೋಷ್, Thanisha ಮತ್ತೆ ರೂಪೇಶ್ ಅವರು ಬರ್ತಾರೆ, ನಮ್ರತಾ ಬರ್ತಾರೆ, ಹೀಗೆ ತುಂಬಾ ಜನ ಕೂಡ ಬರ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು. ಅಂದರೆ ರಂಗಿನ ಹಬ್ಬಕ್ಕೆ, ಅಂದರೆ ಹೋಲಿ ಹಬ್ಬಕ್ಕೆ ಒಂದು ಸ್ಪೆಷಲ್ ಕಾರ್ಯಕ್ರಮ. ಮಾರ್ಚ್ 24 7 ಗಂಟೆಗೆ ಒಂದು ಅದ್ಭುತವಾಗಿ ಈ ಕಾರ್ಯಕ್ರಮ ಬರುತ್ತೆ. ಇದಕ್ಕೆ Thanisha ಮತ್ತೆ ಅದ್ಭುತವಾದಂಥ ವ್ಯಕ್ತಿ ವರ್ತೂರ್ ಸಂತೋಷ್ ಇಬ್ಬರು ಕೂಡ ಬಂದು ಡ್ಯಾನ್ಸ್ ಮಾಡ್ತಾರೆ. ನಮ್ರತಾ ಡ್ಯಾನ್ಸ್ ಮಾಡ್ತಾರೆ, ರೂಪೇಶ್ ಡ್ಯಾನ್ಸ್ ಮಾಡ್ತಾರೆ. ಸೊ ಹೀಗೆ ಪ್ರತಿಯೊಬ್ಬರು ಕೂಡ ಬಂದು ಡ್ಯಾನ್ಸ್ ಮಾಡಿ ಮನೋರಂಜನೆ ಕೊಡ್ತಾರೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ವರ್ತೂರ್ ಸಂತೋಷ್ ಅವರನ್ನು ಎಂಜಾಯ್ ಮಾಡ್ಬೋದು. ವರ್ತೂರ್ ಸಂತೋಷ್ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಅದ್ಭುತವಾದಂಥ ವ್ಯಕ್ತಿ, ಅದ್ಭುತವಾದಂಥ ಕಲಾವಿದ, ಎಲ್ರಿಗೂ ಕೂಡ ಇಷ್ಟ. ತುಂಬಾ ಅತ್ಯುತ್ತಮವಾದಂಥ ವ್ಯಕ್ತಿ ಮತ್ತು ಅತ್ಯುತ್ತಮವಾದಂಥ ಸ್ಪರ್ಧಿ ಕೂಡ ಆಗಿದ್ರು ಬಿಗ್ ಬಾಸ್ನಲ್ಲಿ. ಇದೀಗ ಅವರ ಒಂದು ಡ್ಯಾನ್ಸ್ನ ನೋಡಬೇಕು ಅಂತ ಎಲ್ಲರೂ ಕೂಡ ಕಾಯ್ತಿದ್ದಾರೆ. Thanisha ಅವರು ಕೂಡ ಸೂಪರ್ ಆಗಿ ವರ್ತೂರ್.